ಬೆಂಗಳೂರಿನ ವಿಕಾಸಸೌಧದ ಎದುರು ದಂಪತಿ ಆತ್ಮಹತ್ಯೆಗೆ ಯತ್ನಿಸಿ ಭಾರೀ ಹೈಡ್ರಾಮಾ ಸೃಷ್ಟಿಸಿದ್ರು. ಶಾಹಿಸ್ತಾ ಬೇಗಂ ಎಂಬ ಮುಸ್ಲಿಂ ದಂಪತಿ ನ್ಯಾಯಕ್ಕಾಗಿ ಆಗ್ರಹಿಸಿ ಪ್ರತಿಭಟನೆ ನಡೆಸಿದ್ರು. ಇದೇ ವೇಳೆ ಮೈಮೇಲೆ ಸೀಮೆ ಎಣ್ಣೆ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ರು. ಆಗ ಕೂಡಲೇ ಅಲ್ಲೇ ಇದ್ದ ವಿಧಾನಸೌಧ ಪೊಲೀಸರು ದಂಪತಿಯನ್ನ ರಕ್ಷಿಸಿದ್ರು. ಇದರಿಂದಾಗಿ ಕೆಲಕಾಲ ವಿಧಾನಸೌಧದ ಎದುರು ಆತಂಕದ ವಾತಾವರಣ ನಿರ್ಮಾಣವಾಗಿತ್ತು. ಬ್ಯಾಂಕ್ನಲ್ಲಿ ಶಾಹಿಸ್ತಾ ಬೇಗಂ ದಂಪತಿ ಐವತ್ತು ಲಕ್ಷ ರೂಪಾಯಿ ಸಾಲ ಪಡೆದಿದ್ದು ಮರುಪಾವತಿ ಮಾಡಲಾಗಿರಲಿಲ್ಲ. ಹೀಗಾಗಿ ಬ್ಯಾಂಕ್ನವರು ಒಂದು ಕೋಟಿ ನಲವತ್ತೊಂದು ಲಕ್ಷಕ್ಕೆ ಮನೆಯನ್ನ ಹರಾಜು ಹಾಕಿದ್ದಾರೆ. ಆದ್ರೆ ಮೂರು ಕೋಟಿ ಬೆಲೆ ಬಾಳುವ ಮನೆ ಇಷ್ಟು ಕಡಿಮೆಗೆ ಹರಾಜು ಹಾಕಿದ್ರಿಂದ ಅನ್ಯಾಯ ಆಗಿದೆ ಅಂತ ದಂಪತಿ ಆರೋಪಿಸುತ್ತಿದ್ದಾರೆ. ಇನ್ನು ಬೆಂಗಳೂರಿನ ವಿಕಾಸಸೌಧದ ಎದುರು ಆತ್ಮಹತ್ಯೆಗೆ ಯತ್ನಿಸಿದ ದಂಪತಿಗಳ ವಿರುದ್ಧ ಇದೀಗ ಕೇಸ್ ದಾಖಲಾಗಿದೆ. ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ದಂಪತಿ ವಿರುದ್ಧ ಕೇಸ್ ದಾಖಲಾಗಿದ್ದು, ಶಾಯಿಸ್ತಾ ಬಾನು ಹಾಗೂ ಮೊಹಮ್ಮದ್ ಮುನಾಯಿದ್ ಉಲ್ಲಾ ದಂಪತಿ ಮೇಲೆ ಕೇಸ್ ದಾಖಲು ಮಾಡಲಾಗಿದೆ. ಐಪಿಸಿ ಸೆಕ್ಷನ್ ಮುನ್ನೂರ ಒಂಬತ್ತು ಅಂದ್ರೆ ಆತ್ಮಹತ್ಯೆಗೆ ಯತ್ನ ಹಾಗೂ ಐಪಿಸಿ ಸೆಕ್ಷನ್ ಇನ್ನೂರ ತೊಂಬತ್ತು ಅಂದ್ರೆ ಸಾರ್ವಜನಿಕ ಸ್ಥಳಗಳಲ್ಲಿ ದುರ್ವರ್ತನೆ ಅಡಿ ಕೇಸ್ ದಾಖಲು ಮಾಡಲಾಗಿದೆ.
ಆ ಜಮೀನ್ ಹತ್ರ ಹೋದ್ರೆ ಅವರು ಮಾಡಿಲ್ಲ, ಅಲ್ತಾಫ್ ಹತ್ರ ಹೋದ್ರೆ ಅವರು ಮಾಡಿಲ್ಲ. ನಮ್ಗೆ ನಮ್ಗೆ ಯಾರು ಮಾಡಿಲ್ಲ, ಎಲ್ಲ ಇದು ಮಾಡಿದ್ದಾರೆ. ನಾನ್ ಹೋಗಲ್ಲ, ನಾನ್ ಹೋಗಲ್ಲ.
ಬರ್ರಿ ಅವ್ರ ಜೊತೆ ನೀವು ಪಾಪ.
ನಾನು ಮಗುಗೆ ತಗೊಂಡು ಆಚೆ ಇದ್ದೀನಿ. ನಾನು ಹೋಗಲ್ಲ, ನಾನು ಹೋಗಲ್ಲ. ನನ್ಗೆ ನ್ಯಾಯ ಬೇಕು, ನನ್ಗೆ ನ್ಯಾಯ ಬೇಕು. ಯಾರು ನಮ್ಗೆ ಹೆಲ್ಪ್ ಮಾಡ್ತಾ ಇಲ್ಲ. ನಾನು ಹೋಗಲ್ಲ, ನಾನು ಹೋಗಲ್ಲ ಇಲ್ಲಿಂದ. ನಾನು ಹೋಗಲ್ಲ.
ಹೆಸರು ಮೊಹಮ್ಮದ್ ಮುನಾಹಿದ್. ಅವ್ರ ಮನೆ ಅವ್ರ ಮೇಲೆ ಇದ್ದಿದ್ದು ನೈಂಟಿ ಫೈವ್ ಲ್ಯಾಕ್ಸ್ ನಾವು ಕಟ್ಟಿದ್ದೀನಿ. ಐವತ್ತು ಲಕ್ಷ ತೊಗೊಂಡ್ಬಿಟ್ಟು ನಮಗೆ ನ್ಯಾಯ ಮಾಡ್ತಾ ಇಲ್ಲ. ಬ್ಯಾಂಕ್ ಅವ್ರು ಎಲ್ಲರೂ ನನಗೆ ಹರಾಜು ಮಾಡಿ ನನ್ನ ಹತ್ರ ಇದು ಮನೆ ತೊಗೊಂಡಿದ್ದಾರೆ. ಮೂರು ಲ ಮೂರು ಕೋಟಿ ಮನೆ ಒಂದೂವರೆ ಲಕ್ಷಗೆ ಕೋಟಿ ಒಂದು ಒಂದು ಫಾರ್ಟಿ ಒನ್ಗೆ ಆಕ್ಷನ್ ಮಾಡಿದ್ದಾರೆ. ನಾವು ಹೋಗಿ ಕೇಳಿದ್ರೆ ನನಗೆ ಏನು ಹೇಳ್ತಾ ಇಲ್ಲ ಅವರು. ಯಾಕೆ ಆಮೇಲೆ ಬಾ, ಇವಾಗೆ ಬಾ, ನಾಳೆ ಬಾ, ಈ ಥರನೇ ಹೇಳ್ತಾ ಇದ್ದಾರೆ. ಚಂದ್ರಪ್ಪ, ಮಂಜುನಾಥ್, ಅಪ್ಪಾಜಿ ಗೌಡ ಎಲ್ಲ ನಮ್ಮ ಜೊತೆ ಮೋಸ ಮಾಡಿದ್ದಾರೆ. ನಾವು ಜಮೀರನಾಗೆ ಟೂ ಎರಡೂವರೆ ವರ್ಷದಿಂದ ನನಗೆ ಅವ್ರು ಮೀಟ್ ಮಾಡ್ತಾ ಇದ್ದೀನಿ. ನಾವು ಅವರು ಬಡ್ಡಿ ಎಲ್ಲ ಕಮ್ಮಿ ಮಾಡಿಕೊಡ್ತೀನಿ ಅಂತ ಹೇಳಿದರು. ನಮಗೆ ಮತ್ತೆ ಸಿಗ್ತಾರೆ, ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ, ಮಾಡ್ತಾ ಇಲ್ಲ. ಇವಾಗ ನನ್ನ ಮನೆ ಸೀಸ್ ಆಗಿದ್ದು ಒಂದು ಒಂದು ಕೋಟಿ ಇಪ್ಪತ್ತು ಲಕ್ಷ. ಈ ಒಂದು ಕೋಟಿ ಇಪ್ಪತ್ತು नहीं जी, बैंक का सीज करे ना वो एक करोड़ बीस लाख रुपए था हमारा घर घर सीज किया ना जब।
ಬ್ಯಾ ಬ್ಯಾ ಇದು ಮನೆ ಸೀಸ್ ಮಾಡಿದಲ್ಲ ಅವಾಗ.
ಯಾವ ಏರಿಯಾದಲ್ಲಿ ಇರೋದು ಮನೆ?
ಗೋರಿಪಾಳ್ಯ, ಪಾತರಾಯನಪುರ, ಥರ್ಟೀನ್ ಸಿ ಕ್ರಾಸ್.
ಮೇಡಮ್, ನೀವು ಎಷ್ಟು ಲೋನ್ ಮಾಡಿಸಿದ್ದು?
ಇದು ನನಗೆ ಐವತ್ತು ಲಕ್ಷ ಲೋನ್ ಆಗಿದ್ದು ಬಿಸ್ನೆಸ್ ಮಾಡೋಕ್ಕೆ.
ನಿಮ್ಗೆ ಎಷ್ಟು ಲೋನ್ ಆಗಿತ್ತು?
ಬಿಸ್ನೆಸ್ ಶುಂಠಿ ಹಾಕಿದ್ದೆ ನಾನು. ಶುಂಠಿನಲ್ಲಿ ಎಲ್ಲ ಲಾಸ್ ಆಯಿತು. ಮಳೆ ಬಂದು ಎಲ್ಲ ಲಾಸ್ ಆಯಿತು. ನಾವು ಹೋಗಿ ಬಿಸ್ನೆಸ್ ಲಾಸ್ ಆಗಿದೆ ಅಂತ ಜಮೀರ್ ಜಮೀರ್ ಅಣ್ಣಗೆ ಎಲ್ಲ ಹೇಳಿದ್ರು. ಹೇಳಿಬಿಟ್ಟು ಅವರು ಕಮ್ಮಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ನನಗೆ ಏನು ಕಮ್ಮಿ ಮಾಡಿಕೊಟ್ಟಿಲ್ಲ. ನನ್ನ ಮನೆ ಒಂದು ಕೋಟಿ ಇಪ್ಪತ್ತು ಲಕ್ಷಗೆ ಸೀಸ್ ಮಾಡಿರೋದು. ನಾವು ಕಟ್ಟಿದ್ದೀನಿ, ನೈಂಟಿ ಸೆವೆನ್ ಲ್ಯಾಕ್ ಕಟ್ಟಿದ್ದೀನಿ ನಾನು.
ಐವತ್ತು ಲಕ್ಷಕ್ಕೆ ನೀವು ಇಂಟ್ರೆಸ್ಟ್ ಏನು ಕಟ್ಟಿಲ್ವಾ? Fifty plus ninety seven
ಯಾವಾಗ loan ತಗೊಂಡಿದ್ದು?
ಹ್ಞೂ ಫಿಫ್ಟಿ ತೊಗೊಂಡು.
ಫಿಫ್ಟಿ ತಗೊಂಡು ತೊಂಬತ್ತೇಳು ಲಕ್ಷ ಕಟ್ಟಿದ್ದೀವಿ.
ನಲವತ್ತೇಳು ತೊಂಬತ್ತೇಳು ಕಟ್ಟಿದ್ದೀರಾ, ನಲವತ್ತೇಳು ಲಕ್ಷ ಬಡ್ಡಿ ಕಟ್ಟಿದ್ದೀರಾ.
ಹ್ಞೂ ಹೌದು.
ಯಾವಾಗ ಲೋನ್ ತಗೊಂಡಿದ್ದು ಮೇಡಮ್?
ಏಳು ಸಾವಿರ ಹದಿನಾರು.
ಹದಿನಾರು. ಕ್ಲಿಯರ್ ಆಗಿದೆ ಅವಾಗ ಮೇಡಮ್?
ಹಾಂ.
ಕ್ಲಿಯರ್ ಅಂತ ಏನಾದ್ರು ಲೆಟರ್ ಕೊಟ್ರ ಅವ್ರು ನಿಮಗೆ?
ನನಗೆ ಏನು ಕೊಟ್ಟಿಲ್ಲ.
ಇಲ್ಲ, ಕ್ಲಿಯರ್ ಏನು ಕೊಟ್ಟಿಲ್ಲ, ಹರಾಜು ಮಾಡಿಬಿಟ್ರು.
ಬ್ಯಾಂಕ್ ಅವ್ರು ಎಲ್ಲ ಮೋಸ ಮಾಡಿದ್ದಾರೆ.
ಅಲ್ಲಿ ಇವಾಗ ಇಲ್ಲಿ ಬಂದಿರೋದು ಎಂತಕ್ಕೆ ಅಂತ?
ಏನಂತೆ, ನಮಗೆ ಸಿ ಎಂ ಭೇಟಿ ಮಾಡಬೇಕು, ಎಲ್ಲ ನಮಗೆ ನ್ಯಾಯ ಮಾಡಬೇಕು.
ಸಿ ಎಂ ಅವ್ರು ಭೇಟಿ
ನಾನು ಬೀದಿನಲ್ಲಿ ಇದ್ದೀನಿ. ಮಗುಗೆ ತಗೊಂಡು ನನ್ನ ಮಗುಗೆ ಊಟಕ್ಕೆ ಕಾಸಿಲ್ಲ ನಮ್ಮ ಹತ್ರ. ನಮ್ಮ ಹತ್ರ ಏನು ಬಿಸ್ನೆಸ್ ಇಲ್ಲ. ನಮಗೆ ಜಮೀರ್ ಅಹಮದ್ ಮಾಡ್ತೀನಿ ಅಂತ ಹೇಳ್ರು.
ನಾವು ಬೆಂಕಿ ಹಾಕೋಬಿಡ್ತೀವಿ ಬಿಡಿ ಸರ್.
ಹಾಂ ಹಾಂ ನನಗೆ.
ಕಾಂದು ನಾವು ಬೆಂಕಿ ಹಾಕೋಬಿಡ್ತೀವಿ ಬಿಡಿ ಬಿಡಿ ಬಿಡಿ.